ಹಲೋ ಸ್ನೇಹಿತರೆ, ಇಂದಿನ ವಿಡಿಯೋದ ಮೊದಲ ಪ್ರಶ್ನೆ, ಭಾಗ್ಯಜ್ಯೋತಿ ಯೋಜನೆಯನ್ನು ಜಾರಿಗೆ ತಂದವರು ಯಾರು? Option A B D Jatti, option B Devaraj Urs, option C S Nijalingappa, option D K C Reddy. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ದೇವರಾಜ ಅರಸ್. ದೇವರಾಜ ಅರಸ್ ಅವರು ಭಾಗ್ಯಜ್ಯೋತಿ ಯೋಜನೆಯನ್ನು ಜಾರಿಗೆ ತಂದರು. ಮತ್ತು ಡಿ ದೇವರಾಜ ಅರಸ್ ಅವರು ಮೈಸೂರು ರಾಜ್ಯವನ್ನು karnataka ಎಂದು ನಾಮಕರಣ ಮಾಡಿದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿದ್ದರು. ಎರಡನೆಯ ಪ್ರಶ್ನೆ, karnataka ದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುವರು? Option A Belagavi, option B Chikkamagaluru, option C Kodagu, option D Shivamogga. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೊಡಗು. ಕೊಡಗು ಜಿಲ್ಲೆಯನ್ನು karnataka ದ ಕಾಶ್ಮೀರ ಎಂದು ಕರೆಯುವರು. ಮತ್ತು ಕೊಡಗು ಜಿಲ್ಲೆಯ ವಿಶೇಷತೆ ಏನೆಂದರೆ karnataka ದಲ್ಲಿ ಯಾವುದೇ ರೈಲು ಮಾರ್ಗ ಹಾದು ಹೋಗದೇ ಇರುವಂಥ ಜಿಲ್ಲೆ ಎಂದರೆ ಅದು ಕೊಡಗು. ಮೂರನೆಯ ಪ್ರಶ್ನೆ, kannada ದ ಮೊದಲ ರಾಷ್ಟ್ರಕವಿ ಯಾರು? Option A Kuvempu, option B G S Shivarudrappa, option C Da Ra Bendre, option D Govinda Pai. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಗೋವಿಂದ ಪೈ. kannada ದ ಮೊದಲ ರಾಷ್ಟ್ರಕವಿ ಎಂದರೆ ಅದು ಗೋವಿಂದ ಪೈ. ಮತ್ತು kannada ದ ಎರಡನೆಯ ರಾಷ್ಟ್ರಕವಿ ಎಂದರೆ ಅದು ಕುವೆಂಪು. ನಂತರ ಮೂರನೆಯ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಆಗಿದ್ದಾರೆ. ನಾಲ್ಕನೆಯ ಪ್ರಶ್ನೆ, ಭಾರತದ ಶಾಸನಗಳ ಪಿತಾಮಹ ಎಂದು ಯಾರನ್ನು ಕರೆಯುವರು? Option A Chavundaraya, option B Chandragupta, option C Ashoka, option D Chanakya. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಶೋಕ. ಅಶೋಕನನ್ನು ಭಾರತದ ಶಾಸನಗಳ ಪಿತಾಮಹ ಎಂದು ಕರೆಯುವರು. ಅಶೋಕನು ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾಗಿದ್ದಾನೆ ಮತ್ತು ಅಶೋಕನು ಕಳಿಂಗ ಯುದ್ಧದ ನಂತರ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಐದನೆಯ ಪ್ರಶ್ನೆ, ಹಿಂದುಳಿದ ವರ್ಗಗಳ ಹರಿಕಾರ ಎಂದು ಯಾರನ್ನು ಕರೆಯುತ್ತಾರೆ? Option A B D Jatti, option B K C Reddy, option C S Nijalingappa, option D Devaraj Urs. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ದೇವರಾಜ ಅರಸ್. ದೇವರಾಜ ಅರಸ್ ಅವರನ್ನು ಹಿಂದುಳಿದ ವರ್ಗಗಳ ಹರಿಕಾರ ಎಂದು ಕರೆಯುವರು. ಆರನೆಯ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು? Option A Kepler, option B Vasco da Gama, option C Copernicus, option D Henry Navigator. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ವಾಸ್ಕೋಡಿಗಾಮ. ವಾಸ್ಕೋಡಿಗಾಮನು ಭಾರತಕ್ಕೆ ಹೊಸ ಜಲಮಾರ್ಗವನ್ನು 1498ರಲ್ಲಿ ಕಂಡುಹಿಡಿದನು. ಏಳನೆಯ ಪ್ರಶ್ನೆ, ಮೈಸೂರಿನ ಮೊದಲ ದಿವಾನರು ಯಾರು? Option A Diwan Purnaiah, option B Seshadri Iyer, option C C Rangacharlu, option D Visvesvaraya.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ದಿವಾನ್ ಪೂರ್ಣಯ್ಯ. ದಿವಾನ್ ಪೂರ್ಣಯ್ಯನವರು ಮೈಸೂರಿನ ಮೊದಲ ದಿವಾನರಾಗಿದ್ದರು. ಎಂಟನೆಯ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ಸಾಗರ ಯಾವುದು? ಆಪ್ಷನ್ ಎ ಪೆಸಿಫಿಕ್ ಸಾಗರ, ಆಪ್ಷನ್ ಬಿ ಅಂಟಾರ್ಟಿಕಾ ಸಾಗರ, ಆಪ್ಷನ್ ಸಿ ಹಿಂದೂ ಮಹಾಸಾಗರ, ಆಪ್ಷನ್ ಡಿ ಅರಬ್ಬಿ ಸಮುದ್ರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಪೆಸಿಫಿಕ್ ಮಹಾಸಾಗರ. ಪೆಸಿಫಿಕ್ ಮಹಾಸಾಗರವು ಜಗತ್ತಿನ ಅತಿ ದೊಡ್ಡ ಸಾಗರವಾಗಿದೆ. ಒಂಬತ್ತನೆಯ ಪ್ರಶ್ನೆ, ಗಗನಚುಕ್ಕಿ ಎಂಬ ಜಲಪಾತವನ್ನು ಯಾವ ನದಿ ಸೃಷ್ಟಿಸಿದೆ? ಆಪ್ಷನ್ ಎ ಕೃಷ್ಣಾ ನದಿ, ಆಪ್ಷನ್ ಬಿ ಕಾವೇರಿ ನದಿ, ಆಪ್ಷನ್ ಸಿ ಗೋದಾವರಿ ನದಿ, ಆಪ್ಷನ್ ಡಿ ಮಲಪ್ರಭಾ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಾವೇರಿ ನದಿ. ಕಾವೇರಿ ನದಿಯು ಗಗನಚುಕ್ಕಿ ಮತ್ತು ಭರಚುಕ್ಕಿ ಎಂಬ ಎರಡು ಜಲಪಾತಗಳನ್ನು ನಿರ್ಮಿಸುತ್ತದೆ ಮತ್ತು karnataka ದಲ್ಲಿ ಕಾವೇರಿ ನದಿಯನ್ನು ಜೀವನದಿ ಎಂದು ಕರೆಯುವರು. ನಂತರ 10ನೆಯ ಪ್ರಶ್ನೆ, ಜಠರ ರಸದ pH ಮೌಲ್ಯವೆಷ್ಟು? Option A 1.5, option B 2.3, option C 1.2, option D 3.2. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Please support me guys.